ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Shaila tailoring and Aari work classes. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳ್ಕೊಡ್ಬೋದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಏನು ಕೇಳ್ತಾಯಿದ್ರಿ ಎಲ್ಲ? ಲೈನಿಂಗ್ ಬ್ಲೌಸ್ ತೋರಿಸಿ ಅಂತ ಕೇಳ್ತಾಯಿದ್ರಿ ಇವತ್ತಿನ. ಏಕೆಂದರೆ ಹಿಂದಿನ ಕ್ಲಾಸಲ್ಲೆಲ್ಲ ಪ್ಲೈನ್ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗ್ ಆಯಿತು, ಮತ್ತು ನಿಮ್ದು ಏನೇನು ಡೌಟ್ ಇತ್ತಲ್ವ, ಆ ಡೌಟಿಗೆಲ್ಲ ಕ್ವಶನ್, ನಿಮ್ಮ ಕ್ವಶನಿಗೆಲ್ಲ ಆನ್ಸರ್ ಹೇಳಿದೆ. ಕೆಲವೊಬ್ರು ಡೌಟು ಕ್ಲಿಯರ್ ಆಯಿತು ಅಂತ ಅಂದ್ಕೊತೀನಿ. ಮತ್ತು ಇನ್ನೂ ಕೆಲವೊಬ್ಬರಿಗೆ ಡೌಟು ಹಂಗೆ ಇದೆ. ಕೆಲವೊಂದು ಅಂದರೆ ಮಾರ್ಕಿಂಗ್ ತೊಗೊಳ್ಳೋವಾಗ, ಮಾರ್ಕ್ ಮಾಡೋವಾಗ ತುಂಬ ಡೌಟ್ ಬರ್ತಿದೆ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ನಿಮ್ಮ ಡೌಟ್ ಎಲ್ಲ ಕ್ಲಿಯರ್ ಆಗೋ ಥರ ಸ್ಟೆಪ್ ಬೈ ಸ್ಟೆಪ್ ವೀಡಿಯೋಸ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಅಳತೆ ಬ್ಲೌಸನ್ನು ಇಟ್ಕೊಂಡು ಯಾವ ರೀತಿ ಮೆಷರ್ಮೆಂಟ್ ತೊಗೋಬೇಕು ಅನ್ನೋದನ್ನು ಪೂರ್ತಿ ಈ ವಿಡಿಯೋದಲ್ಲಿ ಒಂದು ಬ್ಲೌಸಲ್ಲಿ ಏನೇನು ಮೆಷರ್ಮೆಂಟ್ ತೊಗೋಬೇಕು ಮತ್ತು ಎಲ್ಲಿಂದ ಎಲ್ಲಿಗೆ ಇಟ್ಕೊಂಡು ಮೆಷರ್ಮೆಂಟ್ ತೊಗೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಮೊದಲು ಎಲ್ಲರೂ ಮೆಷರ್ಮೆಂಟ್ ಹೆಂಗೆ ತೊಗೋಬೇಕು ಮತ್ತು ಎಲ್ಲಿಂದ ಎಲ್ಲಿಗೆ ತೊಗೋಬೇಕು ಅನ್ನೋದನ್ನು ಪ್ರಾಕ್ಟೀಸ್ ಮಾಡಿ. ಅದಾದಮೇಲೆ ಇವಾಗ ಹೇಳ್ಕೊಡ್ತಾ ಇರೋದು ಈ ಮೆಷರ್ಮೆಂಟ್ ಎಲ್ಲ ತೊಗೊಂಡಾದಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ಲೈನಿಂಗ್ ಬ್ಲೌಸ್ನ ಕಟಿಂಗ್ ಮಾಡೋದನ್ನು ಹೇಳ್ಕೊಡ್ತೀನಿ. ಅದ್ರ ಜೊತೆಗೆ ನೀವು ಅಷ್ಟೇ ಮನೆಯಲ್ಲಿ ಕೂತ್ಕೊಂಡು ಕಟಿಂಗು ಮತ್ತು ಸ್ಟಿಚಿಂಗನ್ನು ಪ್ರಾಕ್ಟೀಸ್ ಮಾಡ್ತಾಯಿರಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಅಳತೆ ಬ್ಲೌಸ್ ಇಟ್ಕೊಂಡು ಯಾವ್ಯಾವ ರೀತಿ ಮೆಷರ್ಮೆಂಟ್ ತೊಗೋಬೇಕು ಮತ್ತು ಎಲ್ಲೆಲ್ಲಿ ತೊಗೋಬೇಕು ಅನ್ನೋದನ್ನು ತೋರಿಸ್ತೀನಿ, ಬನ್ನಿ. ಮೊದಲು ನೀವು ಕಸ್ಟಮರ್ ಯಾರಾದರೂ ಕೊಟ್ಟರೆ ಅಥವಾ ನಿಮ್ಮದೇ ಆಗಿರ್ಬೋದು, ಕರೆಕ್ಟಾಗಿರೋ ಅಳತೆ ಬ್ಲೌಸನ್ನು ತೊಗೊಳ್ಳಿ. ಅಳತೆ ಬ್ಲೌಸ್ ಕರೆಕ್ಟಾಗಿದ್ದರೆ ನಿಮಗೆ ನೀವು ಹೊಲ್ದಾಗ ಅದು ಫಿಟ್ಟಿಂಗು ಸಹ ಕರೆಕ್ಟಾಗಿರುತ್ತೆ. ಮೊದಲು ನಾವು ಯಾವ್ಯಾವ ಮೆಷರ್ಮೆಂಟ್ ತೊಗೋಬೇಕು ಅನ್ನೋದು ನೋಡ್ಕೊಳ್ಳಿ. ಏಕೆಂದರೆ ಲಾಸ್ಟ್ ವೀಡಿಯೋದಲ್ಲಿ ನಾನು ಮೆಷರ್ಮೆಂಟ್ ತೊಗೊಂಡೆ ಮಾರ್ಕಿಂಗ್ ಹಾಕ್ದೆ, ಅದು ಕೆಲವೊಬ್ಬರಿಗೆ ಅರ್ಥ ಆಗಿಲ್ಲ ಅಂತ ಗೊತ್ತಾಯಿತು, ಮತ್ತು ಕೆಲವೊಬ್ಬರಿಗೆ ಅದರಲ್ಲಿ ಡೌಟ್ ಇದೆ ಅಂತ ಗೊತ್ತಾಯಿತು. ಈ ವಿಡಿಯೋದಲ್ಲಿ ಪೂರ್ತಿ ಮೆಷರ್ಮೆಂಟ್ ಯಾವ ರೀತಿ ತೊಗೋಬೇಕು ಅಂತ ಹೇಳಿ ತೋರಿಸ್ತೀನಿ. ಮೊದಲು ನಾವು ಚೆಸ್ಟ್ ಮೆಷರ್ಮೆಂಟನ್ನು ತೊಗೋಬೇಕು, ಸುತ್ತಳತೆಯನ್ನು ತೊಗೋಬೇಕು. ಚೆಸ್ಟ್ ಮೆಷರ್ಮೆಂಟನ್ನು ನಾವು ಎಲ್ಲಿಂದ ಎಲ್ಲಿಗೆ ತೊಗೋಬೇಕು ಅಂದರೆ ಯಾವಾಗಲೇ ತೊಗೊಳ್ಳಿ ನೀವು ಚೆಸ್ಟ್ ಮೆಷರ್ಮೆಂಟನ್ನು ಉಕ್ಸ್ ಪಟ್ಟಿ ಏನಿದೆಯಲ್ವ, ಉಕ್ಸ್ ಪಟ್ಟಿ ಕಡೆಯಿಂದ ತಗೊಳ್ಳಿ. ಇಲ್ಲಿ ಏನು ನೋಡಿ, ಮೊದಲನೇ ಹೊಲಿಗೆ ಹಾಕಿದಾರಲ್ವ ಶೋಲ್ಡರ್ ಕೆಳಗಡೆ, ಈ ಹೊಲಿಗೆಯಿಂದ ಮೊದಲನೇ ಉಕ್ಸ್ ಏನಿದೆ ಅಲ್ಲ ಅಲ್ಲಿಗೆ ಮಾರ್ಕನ್ನು ತಗೋಬೇಕು. ನೋಡ್ತಾ ಇರ್ಬೋದು, ನಮಗೆ ಚೆಸ್ಟ್ ಮೆಷರ್ಮೆಂಟು ಎಂಟೂವರೆ ಇಂಚಿದೆ. ಎಷ್ಟಿದೆ ಚೆಸ್ಟ್ ಮೆಷರ್ಮೆಂಟು? ಎಂಟೂವರೆ ಇಂಚಿದೆ. ಇದನ್ನೆಲ್ಲ ಮಾರ್ಕಿಂಗ್ನ ಒಂದು ಶೀಟಲ್ಲಿ ಬರೆದಿಟ್ಕೊಂಬಿಡ್ ಬರೆದಿಟ್ಕೊಳ್ಳೋಣ. ನೀವು ಅಷ್ಟೇ ಎಲ್ಲ ಒಂದು ಈಗ ನಾಳೆ ಯಾವುದು ಬ್ಲೌಸ್ ಕಟ್ ಮಾಡ್ತೀರಲ್ಲ ಅದರದ್ದು ಈ ವಿಡಿಯೋ ನೋಡಿದ ತಕ್ಷಣ ಬ್ಲೌಸ್ದು ಅಳತೆ ಮಾಡಿಬಿಟ್ಟು ಮೆಷರ್ಮೆಂಟ ಬರೆದಿಟ್ಕೊಳ್ಳಿ. ಚೆಸ್ಟ್ ಮೆಷರ್ಮೆಂಟು ಎಂಟೂವರೆ ಇಂಚಿದೆ. ಮೊದಲು ನಾವು ಚೆಸ್ಟ್ ಮೆಷರ್ಮೆಂಟನ್ನು ತೊಗೊತೀವಿ. ಅದಾದಮೇಲೆ ನಾವು ಬ್ಲೌಸ್ನ ಉದ್ದ ತಗೋಬೇಕು. ಬ್ಲೌಸ್ನ ಉದ್ದವನ್ನು ನೀವು ಯಾವಾಗಲೇ ತಗೊಳ್ಳಿ, ಬ್ಯಾಕ್ ಸೈಡಿಂದ ತಗೊಳ್ಳಿ.
ನೋಡಿ, ಈ ರೀತಿ ನೀಟಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಇಲ್ಲಿ ನಾವೇನಿಲ್ಲಿ ಶೋಲ್ಡರ್ನ ಜಾಯಿನ್ ಮಾಡಿದ್ದೀವಲ್ವ, ಈ ಶೋಲ್ಡರ್ನ ಜಾಯಿನ್ ಮಾಡಿರೋ ಪಾಯಿಂಟಿಂದ ಬ್ಲೌಸ್ನ ಕೆಳಭಾಗ ಎಷ್ಟಿದೆ ರೆಡಿ. ಇಲ್ಲಿ ನಾವು ಟಕ್ಸ್ ಕೊಟ್ಟಿರ್ತೀವಲ್ವ, ಬ್ಯಾಕ್ ಟಕ್ಸು, ಅಲ್ಲಿಗೆ ಇಟ್ಕೊಂಡು ನೋಡ್ಕೊಳ್ಳಿ. ಮತ್ತು ಬಟ್ಟೆಯನ್ನು ಜಾಸ್ತಿ ಎಳಿಬೇಡಿ, ಹದಿಮೂರುವರೆ ಇಂಚಿದೆ. ಮತ್ತು ನಿಮ್ಗೆ ಯಾರಾದರೂ ಕಸ್ಟಮರ್ ಅಳತೆ ಬ್ಲೌಸ್ ಕೊಟ್ಟಿದ್ರೆ ಅದು ಏನಾದರೂ ಸುಕ್ಕಾಗಿತ್ತು ಅಂದರೆ ಐರನ್ ಮಾಡಿಬಿಟ್ಟು ಅದಾದಮೇಲೆ ಅಳತೆ ತೊಗೊಳ್ಳಿ, ಅಳತೆ ಪರ್ಫೆಕ್ಟಾಗಿ ಬರುತ್ತೆ. ಬ್ಲೌಸ್ ಲೆಂತ್ ಎಷ್ಟಿದೆ, ಹದಿಮೂರುವರೆ ಇಂಚಿದೆ. ಬರ್ಕೊಳ್ಳೋಣ ಇಲ್ಲಿ. ನೀವು ಕನ್ನಡದಲ್ಲಾದರೂ ಬರ್ಕೊಳ್ಳಿ ಅಥವಾ ಇಂಗ್ಲೀಷಲ್ಲಾದರೂ ಬರ್ಕೊಳ್ಳಿ, ತೊಂದರೆ ಇಲ್ಲ, ನಿಮ್ಗೆ ಅರ್ಥ ಆದರೆ ಸಾಕು. ಬ್ಲೌಸ್ ಲೆಂತು ಹದಿಮೂರುವರೆ ಇಂಚಿದೆ. ನಾನು ನಿಮಗೆ ಕಟ್ಟಿಂಗ್ ಮಾಡೋವಾಗ ಇದಕ್ಕೆ ಎಷ್ಟೆಷ್ಟು ಎಕ್ಸ್ಟ್ರಾ ಸೇರಿಸ್ಬೇಕು ಅಂತ ಹೇಳ್ಬಿಟ್ಟು ಸ್ಟಿಚಿಂಗ್ ಮಾರ್ಜಿನ್ ಎಷ್ಟು ತೊಗೋಬೇಕು ಅಂತ ಹೇಳಿ ಕಟ್ಟಿಂಗಲ್ಲಿ ಹೇಳ್ಕೊಡ್ತೀನಿ. ಇವಾಗ ಮಾರ್ಕ್ ಮೆಷರ್ಮೆಂಟ್ ತೊಗೊಳ್ಳೋದು ಮಾತ್ರ ನೋಡ್ಕೊಳ್ಳಿ. ಚೆಸ್ಟ್ ಆಯಿತು, ಸುತ್ತಳತೆ ಆಯಿತು, ಮತ್ತು ಬ್ಲೌಸ್ನ ಉದ್ದ, ಬ್ಲೌಸ್ ಲೆಂತ್ ತೊಗೊಂಡಾಯಿತು. ಇದಾದಮೇಲೆ ನಮಗೆ ನೆಕ್ಸ್ಟ್ ಬೇಕಿರೋದು ಇಲ್ಲಿದೆ ನೋಡಿ. ನಾನು ನೆಕ್ ಓಪನ್ ತೊಗೊಳ್ಳಿ, ಶೋಲ್ಡರ್ ತೊಗೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ಹೊಸ್ದಾಗಿ ಬರೋ ಹೊಸಬ್ರಿಗೆ ಗೊತ್ತಾಗಿರಲ್ಲ. ಈ ಪಾಯಿಂಟ್ ಏನಿದೆ ನೋಡಿ, ಇಲ್ಲಿ ಓಪನ್ ಇದೆಯಲ್ಲ, ಇದನ್ನು ನಾವು ನೆಕ್ ಓಪನ್ ಅಂತ ಹೇಳಿ ಕರಿತೀವಿ. ಇಲ್ಲಿ ಓಪನ್ ಕಟ್ಟಿಂಗ್ ಆಗಿ ಇಲ್ಲಿ ಏನು ಓಪನ್ ಇದೆಯಲ್ಲ, ಈ ಪಾಯಿಂಟನ್ನು ನೆಕ್ ಓಪನ್ ಅಂತ ಕರಿತೀವಿ. ಇದನ್ನು ನಾವೇನು ಮಾಡ್ತೀವಿ ಅಂದರೆ ಚೆಸ್ಟ್ ಮೆಷರ್ಮೆಂಟ್ ಪ್ರಕಾರ ಕಾಮನ್ ಮೆಷರ್ಮೆಂಟ್ ಅಂತ ಹೇಳಿ ತೊಗೊತೀವಿ. ನಿಮಗೆ ಅಳತೆ ಬ್ಲೌಸಲ್ಲೇ ನೋಡ್ಕೋಬೇಕು ಅಂದರೆ ಈ ಥರ ಫ್ರಂಟಲ್ಲಿ ನೋಡ್ಕೋಬೋದು. ನೀಟಾಗಿ ಈ ಥರ ಇಟ್ಕೊಂಡು ಹಿಂಗೆ ತೋರಿಸ್ತೀನಿ ನೋಡ್ಕೊಳ್ಳಿ. ನೀಟಾಗಿ ಈ ಥರ ಇಟ್ಕೊಳ್ಳಿ. ಇಟ್ಕೊಂಡು ಬ್ಲೌಸ್ನ ನೀಟಾಗಿ ಹಾಕ್ಕೊಳ್ಳಿ. ನಿಮ್ಗೆ ಹಿಂಗೆ ನೋಡೋಕೆ ಗೊತ್ತಾಗ್ತಾ ಇಲ್ಲ ಅಂದರೆ ಈ ಥರ ಒಂದು ಸ್ಕೇಲನ್ನು ತಗೊಂಡು ಹಿಂಗೆ ಇಟ್ಕೊಳ್ಳಿ, ನೋಡ್ತಾ ಇರ್ಬೋದು. ಇದರಲ್ಲಿ ನೆಕ್ ಓಪನ್ನು ಎರಡು ಇಂಚಿದೆ. ಕೆಲವೊಬ್ಬರಿಗೆ ಈ ರೀತಿ ನೀಟಾಗಿ ನೋಡ್ಕೊಳಕ್ಕಾಗಲ್ಲ ಅಂತ ಹೇಳಿ ಕೆಲವೊಬ್ರು ಏನು ಮಾಡ್ತಾರೆ, ಹಿಂಗೆ ಎಳ್ಕೊಂಡು ಬಿಡ್ತೀರಾ ಅಥವಾ ಹಿಂಗೆ ಚಿಕ್ಕದಾಗಿ ತೊಗೊತೀರಾ ಅಂತ ಹೇಳಿ ನಾವು ಕಾಮನ್ ಮೆಷರ್ಮೆಂಟನ್ನು ಹೇಳ್ಕೊಡ್ತೀವಿ. ಇದ್ರ ಪ್ರಕಾರ ನಮಗೆ ನೆಕ್ ಓಪನ್ ಬಂದು ಎರಡು ಇಂಚಿದೆ. ಫ್ರಂಟ್ ನೆಕ್ದು ನೆಕ್ ಓಪನ್ ನೆಕ್ಕು ಎರಡು ಇಂಚಿದೆ. ಅದಾದಮೇಲೆ ನಾವು ನೆಕ್ಸ್ಟ್ ನೋಡ್ಕೋಬೇಕಿರೋದು ಶೋಲ್ಡರು. ಶೋಲ್ಡರು ನಾನು ನಿನ್ನೆ ನಿಮಗೆ ಡೌಟ್ ಕ್ಲಿಯರ್ ಮಾಡೋವಾಗ ಹೇಳಿದೆ, thirty thirty two thirty four ಅವ್ರಿಗೆಲ್ಲ ನೀವು ತರ್ಟಿ ತರ್ಟಿ ಟೂ ಅವ್ರಿಗೆಲ್ಲ ಎರಡು ಇಂಚು ನೆಕ್ ಓಪನನ್ನು ತೊಗೊಳ್ಳಿ ಅಂದೆ. ಈ ಅಳತೆ ಬ್ಲೌಸಲ್ಲೂ ಕೂಡ ಅಷ್ಟೇ ಇದೆ. ಅದಾದಮೇಲೆ ಶೋಲ್ಡರ್ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳೋಣ. ಶೋಲ್ಡರು ರೆಡಿ ಬಂದು ಎರಡು ಮುಕ್ಕಾಲು ಇಂಚಿದೆ. ಅದರಲ್ಲಿ ಏನಿದೆಯೋ ಅಷ್ಟನ್ನು ಬರಿತೀನಿ ನಾನು.
ಶೋಲ್ಡರು ಎರಡು ಮುಕ್ಕಾಲು ಇಂಚಿದೆ. ನಮಗೆ ಅಳತೆ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ನಾವು ಇದರಲ್ಲಿ ಒಂದು ಅಳತೆನ ಹೆಚ್ಚು ಕಡಿಮೆ ಮಾಡಿದ್ವಿ ಅಂದರೂ ಕೂಡ ಬ್ಲೌಸು ಫಿಟ್ಟಿಂಗು ಸರಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನೀವು ಅಳತೆಯನ್ನು ನೀಟಾಗಿ ತಗೊಳ್ಳಿ. ನೆಕ್ಸ್ಟು ಫ್ರಂಟ್ ಡೀಪು ಮತ್ತು ಬ್ಯಾಕ್ ಡೀಪನ್ನು ತಗೋಬೇಕು. ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳೋಣ. ಇಲ್ಲಿ ಶೋಲ್ಡರ್ ಏನು ಜಾಯಿನ್ ಮಾಡಿರ್ತಾರಲ್ಲ ಅಲ್ಲಿಗೆ ತಗೋಬೇಕು. ಕೆಲವೊಬ್ಬರು ತುಂಬ ಹಳೆ ಬ್ಲೌಸ್ ಕೊಡ್ತಾರೆ, ಹಂಗಿದ್ದಾಗ ನಾವು ನಿಧಾನವಾಗಿ ಅಥವಾ ಐರನ್ ಮಾಡಿಕೊಂಡು ತಗೋಬೇಕು. ಬ್ಯಾಕ್ ಓಪನ್ನು ಎಷ್ಟಿದೆ, ಬ್ಯಾಕ್ ಡೀಪು ಒಂಬತ್ತು ಇಂಚಿದೆ, ಕಾಣಿಸ್ತಾ ಇದೆ ಅನಿಸುತ್ತೆ. ನೀಟಾಗಿ ಹಾಕ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಈ ಥರ ಇಟ್ಕೊಂಡು ಇಲ್ಲಿ ನೋಡ್ಕೊಳ್ಳಿ. ನಿಮ್ಗೆ ಹಂಗೂ ಗೊತ್ತಾಗಲಿಲ್ಲ ಅಂದರೆ ಈ ಥರ ಸ್ಕೇಲ್ ಇಟ್ಕೊಳ್ಳಿ. ನೋಡ್ತಾ ಇರ್ಬೋದು, ಒಂಬತ್ತು ಇಂಚಿದೆ ಬ್ಯಾಕ್ ಡೀಪು. ಇಲ್ಲಿ ಬರ್ಕೊತೀನಿ, ಬ್ಯಾಕ್ ಡೀಪು ಒಂಬತ್ತು ಇಂಚಿದೆ. ಅದಾದಮೇಲೆ ನಾವು ಫ್ರಂಟ್ ಡೀಪನ್ನು ನೋಡ್ಕೋಬೇಕು. ಫ್ರಂಟ್ ಡೀಪು ಎಷ್ಟಿದೆ ಉಕ್ಸ್ ಪಟ್ಟಿ ಕಡೆಯಿಂದನೇ ನೋಡ್ಕೊಳ್ಳಿ, ಯಾವುದೇ ಮೆಷರ್ಮೆಂಟ್ ನೋಡ್ಕೊಳ್ಳಿ. ನೋಡ್ತಾ ಇರ್ಬೋದು ಇಲ್ಲಿ, ಇಲ್ಲೂ ಅಷ್ಟೇ ಆರು ಇಂಚಿದೆ ನಮಗೆ. ಫ್ರಂಟ್ ಡೀಪು ಆರು ಇಂಚಿದೆ. ಫ್ರಂಟ್ ಡೀಪ್ ಸಿಕ್ಸ್ ಇಂಚ್. ಇದಕ್ಕೆಲ್ಲ ಸ್ಟಿಚಿಂಗ್ ಮಾರ್ಜಿನ ಆ್ಯಡ್ ಮಾಡಬೇಕು. ಅದನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ನಾನು ನಿಮಗೆ ಆಮೇಲೆ ತೋರಿಸ್ಕೊಡ್ತೀನಿ. ಅದಾದಮೇಲೆ ನಮಗಿಲ್ಲಿ ಈ ಟಕ್ಸ್ ಪಾಯಿಂಟು ಅಥವಾ ಬರ್ಸ್ಟ್ ಪಾಯಿಂಟ್ ಅಂತ ಕೂಡ ಕರಿತೀವಿ. ಎಷ್ಟಿದೆ ನೋಡ್ಕೊಳ್ಳೋಣ. ಫ್ರಂಟಲ್ಲಿ ನೋಡ್ಕೊಳ್ಳಿ ಬರ್ಸ್ಟ್ ಪಾಯಿಂಟ್ ಎಷ್ಟಿದೆ ಅಂತ. ನಿಧಾನವಾಗಿ ಇಟ್ಕೊಂಡು ಈ ಥರ ನೋಡಿ. ಹನ್ನೊಂದೂವರೆ ಇಂಚಿದೆ, ಕಾಣಿಸ್ತಾ ಇದೆಯಲ್ಲ, ಹನ್ನೊಂದೂವರೆ ಇಂಚಿದೆ ಟಕ್ಸ್ ಪಾಯಿಂಟ್, ಹನ್ನೊಂದೂವರೆ ಇಂಚಿದೆ. ಅದಾದಮೇಲೆ ನಾವು ಇಲ್ಲಿ ವೇಸ್ಟ್ ಪಾಯಿಂಟನ್ನು ಸಹ ನೋಡ್ಕೋಬೇಕು. ಇದು ನಾನು ಯಾವ ರೀತಿ ನೋಡ್ಕೊತಾ ಇದ್ದೀನಿ ಅಂದರೆ, ಈ ಕಾಜಾ ಪಟ್ಟಿ ಏನಿದೆಯಲ್ವ ಅದನ್ನು ಬಿಟ್ಟು ಮುಂದಕ್ಕೆ ನೋಡ್ಕೊಳ್ಳೋಣ. ಪೂರ್ತಿ ಏನಿದೆ ಅಲ್ಲ ಅದು ಸುತ್ತಳತೆ ತಗೊಳ್ಳೋಣ. ತರ್ಟಿ ಟೂ ಇಂಚಿದೆ. ಇದು ಸ್ವಲ್ಪ ಅವ್ರಿಗೆ ಲೂಸ್ ಇದೆ, ನಾನು ಅದನ್ನು ಕಟಿಂಗ್ ಮಾಡುವಾಗ ಹೇಳ್ತೀನಿ. ತರ್ಟಿ ಟೂ ಅಲ್ಲಿ ಡಿವೈಡೆಡ್ ಬೈ ಫೋರ್ ಅಂದರೆ ನಾಲ್ಕು ಭಾಗ ಮಾಡಿ ಎಷ್ಟು ಬರುತ್ತೆ ನೋಡ್ಕೊಳ್ಳೋಣ. ಎಷ್ಟಿದೆ, ಎಂಟು ಇಂಚಿದೆ.
ವೇಸ್ಟ್ ಪಾಯಿಂಟು ಎಂಟು ಇಂಚಿದೆ. ಅದಾದಮೇಲೆ ನೀವು ನೆಕ್ಸ್ಟು ಇಲ್ಲಿ ಕಟ್ಟಿಂಗ್ ಮಾಡುವಾಗ ಹುಕ್ಸ್ ಪಟ್ಟಿ ಹತ್ರ ಎಷ್ಟು ಬರಬೇಕು ಅಂತ ಹೇಳಿ ನೋಡ್ಕೋಬೇಕು. ಮತ್ತು ಇಲ್ಲಿ ನಾವು ಎಂಡಲ್ಲಿ ಹೊಲಿಗೆ ಹಾಕ್ತೀವಲ್ವ, ಕೊನೆಯಲ್ಲಿ ಬ್ಲೌಸ್ ಫಿನಿಶ್ ಮಾಡಿ ಅದೆಷ್ಟಿದೆ ಅಂತ ನೋಡ್ಕೋಬೇಕು. ಇದು ಇಲ್ಲದೇ ಇದ್ದರೂ ಕೂಡ ನಾವು ಬ್ಲೌಸನ್ನು ಹೊಲಿಬೋದು. ಆದರೆ ಇದನ್ನು ನಾನು <clears throat> ನಾಳೆ ಕಟ್ಟಿಂಗ್ ಹೇಳ್ಕೊಡ್ತೀನಲ್ವ, ಆ ಕಟ್ಟಿಂಗ್ ಮಾಡೋವಾಗ ಈ ಪಾಯಿಂಟನ್ನು ತೊಗೊತೀನಿ. ಇದಾದಮೇಲೆ ನಮಗೆ ನೆಕ್ಸ್ಟ್ ಬೇಕಿರೋದು ಸ್ಲೀವ್ಸ್ ಬೇಕು ಮತ್ತು ಹಾರ್ಮೋಲ್ ಬೇಕು. ಸ್ಲೀವ್ಸ್ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಸ್ಲೀವ್ಸ್ ಲೆಂತು ನಾಲ್ಕು ಕಾಲು ಇಂಚಿದೆ, ನೋಡ್ತಾ ಇರ್ಬೋದು. ಸ್ಲೀವ್ಸ್ ಲೆಂತು ನಾಲ್ಕು ಕಾಲು ಇಂಚಿದೆ. ಸ್ಲೀವ್ಸ್ ಲೆಂತ್ ಅದನ್ನು ನಾನು ನಾಲ್ಕೂವರೆ ಇಂಚ್ ಅಂತ ಹೇಳಿ ಬರ್ಕೊತೀನಿ. ಮತ್ತು ಇಲ್ಲಿ ನಮಗೆ ಸ್ಲೀವ್ಸ್ ಕಟ್ ಮಾಡುವಾಗ ಹಾರ್ಮೋಲ್ ರೌಂಡ್ ಕೂಡ ಬೇಕಾಗುತ್ತೆ. ಹಾರ್ಮೋಲ್ ರೌಂಡು ಇಲ್ಲಿ ಏನು ನಾವು ಭುಜವನ್ನು ಜಾಯಿನ್ ಮಾಡಿದ್ದೀವಲ್ವ ಫ್ರಂಟು ಬ್ಯಾಕ್ ಎಲ್ಲ, ಅಲ್ಲಿಂದ ತಗೊಂಡು ಇಲ್ಲಿ ಮೊದಲನೇ ಹೊಲಿಗೆ ಏನಿದೆಯಲ್ಲ ನಾವು ಫಿನಿಶ್ ಮಾಡಿರೋದು ಅಲ್ಲಿಗೆ ನೋಡ್ಕೋಬೇಕು. ಅದು ಎಂಟು ಇಂಚಿದೆ ಆರ್ಮೋಲ್ ರೌಂಡು ಎಂಟು ಇಂಚಿದೆ. ನೆಕ್ಸ್ಟು ಸ್ಲೀವ್ಸ್ ಓಪನ್ ಎಷ್ಟಿದೆ ಅಂತೇಳಿ ನೋಡ್ಕೋಬೇಕು. ಸ್ಲೀವ್ಸ್ ರೌಂಡ್ ಅಂದರೂ ಇದೇನೆ, ಸ್ಲೀವ್ಸ್ ಓಪನ್ ಅಂದರೂ ಇದೇನೆ. ಎಷ್ಟಿದೆ ಸ್ಲೀವ್ಸ್ ರೌಂಡು? ನಮಗೆ ಆರು ಇಂಚಿದೆ ಸ್ಲೀವ್ಸ್ ರೌಂಡು. ಸ್ಲೀವ್ಸ್ ಓಪನ್ ಅಂತ ಬರ್ಕೊತೀನಿ ನಾನು. ಸ್ಲೀವ್ಸ್ ಓಪನ್ನು ಆರು ಇಂಚಿದೆ. ನಮಗೆ ಒಂದು ಬ್ಲೌಸನ್ನು ನಾವು ಪರ್ಫೆಕ್ಟಾಗಿ ಹೊಲಿಬೇಕು ಅಂದರೆ ಇವಾಗ ನಾನು ಏನು ಇಲ್ಲಿ ಬರೆದಿದ್ದೀನಿ ನೋಡಿ, ಇಷ್ಟು ಮೆಷರ್ಮೆಂಟು ಸಹ ನಿಮಗಿರಬೇಕು. ಏನೇನು ಬರೆದಿದ್ದೀನಿ, ಚೆಸ್ಟು ಅಂದರೆ ಸುತ್ತಳತೆ ತೊಗೊಂಡಿದ್ದೀನಿ, ಬ್ಲೌಸ್ ಲೆಂತ್ ತೊಗೊಂಡಿದ್ದೀನಿ, neck open, shoulder, back deep, front deep, tucks point ಅಥವಾ ಬರ್ಸ್ಟ್ ಪಾಯಿಂಟ್ ಅಂತ ಕರಿತೀವಿ ನಾವು ಇದನ್ನು. ಮತ್ತು waist measurement, sleeves length, armhole round, sleeves open, ಇಷ್ಟು ಮೆಷರ್ಮೆಂಟು ಸಹ ನಾವು ಪರ್ಫೆಕ್ಟಾಗಿ ತೊಗೊಂಡು ಅದ್ರ ಅದ್ರ ಪ್ರಕಾರ ಅದಕ್ಕೆ ಎಷ್ಟು ಸ್ಟಿಚಿಂಗ್ ಮಾರ್ಜಿನನ್ನು ಆ್ಯಡ್ ಮಾಡಬೇಕು ಅಂತ ತಗೊಂಡು ನೀಟಾಗಿ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿದ್ರೆ ಆ ಬ್ಲೌಸು ಪರ್ಫೆಕ್ಟು ಫಿಟ್ಟಿಂಗಾಗಿ ಕೂತ್ಕೊಳ್ಳುತ್ತೆ. ಇದರಲ್ಲಿ ನಾವು ಏನೇ ವೇರಿಯೇಷನ್ಸ್ ಮಾಡಿದ್ರೂ ಸಹ ಬ್ಲೌಸು ಇಲ್ಲ ಶೋಲ್ಡರ್ ಡ್ರಾಪ್ ಆಗುತ್ತೆ, ಇಲ್ಲ ಶೋಲ್ಡರ್ ಡ್ರಾಪ್ ಆಗುತ್ತೆ, ಇಲ್ಲ ನೆಕ್ ಹತ್ರ ಟೈಟ್ ಆಗುತ್ತೆ, ಇಲ್ಲ ಬ್ಯಾಕಲ್ಲಿ ಟೈಟ್ ಆಗುತ್ತೆ, ಇಲ್ಲ ಚೆಸ್ಟ್ ಹತ್ರ ಟೈಟ್ ಆಗುತ್ತೆ, ಯಾವುದಾದ್ರೂ ಒಂದು ರೀತಿ ಪ್ರಾಬ್ಲಮ್ ಬರುತ್ತೆ.
ಇವತ್ತಿನ ಕ್ಲಾಸಲ್ಲಿ ನೀವು ಮಾಡಬೇಕಿರೋದಿಷ್ಟೇ, ಕರೆಕ್ಟಾಗಿ ಅಳತೆ ಇರೋಂಥ ಒಂದು ಅಳತೆ ಬ್ಲೌಸ್ ತೊಗೊಳ್ಳಿ. ಆ ಅಳತೆ ಬ್ಲೌಸ್ ತೊಗೊಂಬಿಟ್ಟು ಈ ರೀತಿ ನೀಟಾಗಿ ಮೊದಲು ವೀಡಿಯೋ ನೋಡಿ ಒಂದು ಶೀಟ್ ತೊಗೊಂಡು ಏನಿದೆ ಅಲ್ಲ ಇಷ್ಟು ನಾನು ಬರ್ಸಿದ್ದೀನಲ್ವ, ಹೇಳಿದ್ನಲ್ವ ಏನೇನು ತೊಗೋಬೇಕು ಅಂತೇಳಿ, ಅದ್ರ ಪ್ರಕಾರ ನೀಟಾಗಿ ಮೆಷರ್ಮೆಂಟ್ ತೊಗೊಂಡು ಒಂದು ಶೀಟಲ್ಲಿ ಬರೆದಿಟ್ಟಿರಿ. ನನಗೇನು ನೆಕ್ಸ್ಟ್ ನಿಮಗೆ ಲೈನಿಂಗ್ ಬ್ಲೌಸ್ ಕಟ್ಟಿಂಗ್ ಹೇಳ್ಕೊಡ್ತೀನಲ್ವ, ಈ ಮೆಷರ್ಮೆಂಟ್ ಪ್ರಕಾರನೇ ತೊಗೊಳ್ಳೋಣ. ಈಗ ನಾವು ಈ ಬ್ಲೌಸ್ ಕಟ್ ಮಾಡ್ತಾ ಇರೋದು ತರ್ಟಿ ಟೂ ಸೈಜ್ದು ಬ್ಲೌಸು. ಇವಾಗ ನೀವು ಇದೇ ಥರನೇ ಬರ್ಕೊಳ್ಳಿ, thirty thirty two size blouse cutting blouse stitching ಅಂತ ನೋಟ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಅವಾಗ ಈಸಿ ಆಗುತ್ತೆ. Thirty two size, thirty four, thirty six ಈ ಥರ ಬರ್ಕೊಂಡು ಕಟ್ಟಿಂಗ್ ಮಾಡಿದಾಗ ನಿಮಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ ನಿಮಗೆ. ಅದಕ್ಕೋಸ್ಕರ ನಾನು ಚಿಕ್ಕ ಸೈಜಿಂದನೇ ಹೇಳ್ಕೊಡ್ತಾ ಇದ್ದೀನಿ. ನಾನು ಮೊನ್ನೆ ಪ್ಲೈನ್ ಬ್ಲೌಸ್ ಹೇಳ್ಕೊಟ್ಟಿದ್ದು ನಾರ್ಮಲಾಗಿ ಹೇಳ್ಕೊಟ್ಟೆ, ಅದು ಜಸ್ಟ್ ಮೆಷರ್ಮೆಂಟ್ ಅಂತ ಏನು ನಿಮಗೆ ಇಷ್ಟೇ ಸೈಜ್ ಅಂತ ಮೆನ್ಷನ್ ಮಾಡಲಿಲ್ಲ, ನಾರ್ಮಲಾಗಿ ಹೇಳ್ಕೊಟ್ಟಿದ್ದು. ಯಾಕೆಂದರೆ ಹೊಸ್ದಾಗಿ ನೋಡ್ತಾ ಇರೋರು ಮೊದಲು ಕಟ್ಟಿಂಗನ್ನು ಅರ್ಥ ಮಾಡ್ಕೊಳ್ಳಿ, ಸ್ಟಿಚಿಂಗನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಅದರಲ್ಲಿ ನಾನೇನು ಮೆನ್ಷನ್ ಮಾಡಿರಲಿಲ್ಲ. ಆದರೆ ನ ನೆಕ್ಸ್ಟು ಏನು ನಾನು ಇವಾಗ ಕಟ್ಟಿಂಗ್ ಮಾಡ್ತಾ ಇದ್ದೀನಲ್ವ, ಲೈನಿಂಗ್ ಬ್ಲೌಸ್ ನಿಮಗೆ ಕಟ್ಟಿಂಗ್ ಹೇಳ್ಕೊಡ್ತೀನಲ್ವ, ಇದು ತರ್ಟಿ ಟೂ ಸೈಜ್ದು ಇರುತ್ತೆ. ಅದ್ರ ಪ್ರಕಾರ ನಾವು ಕಟ್ಟಿಂಗು ಮತ್ತು ಸ್ಟಿಚಿಂಗನ್ನು ಮಾಡೋಣ, ಓಕೆನಾ? ಇವಾಗ ಏನು ಈ ವಿಡಿಯೋ ನೋಡಿದ್ದೀರಲ್ವ, ಈ ವಿಡಿಯೋನ ನೋಡಿ ನೀವು ಇಷ್ಟನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಯಾರ್ಯಾರು ರೆಡಿ ಮಾಡಿದ್ದೀರಾ, ರೆಡಿ ಮಾಡಿಲ್ಲ ಅಂತೇಳಿ ನನಗೆ ಮೆಸೇಜ್ ಮಾಡಬೇಕು. ಈ ಚೆಸ್ಟ್ ಮೆಷರ್ಮೆಂಟ್ ಏನಿರುತ್ತಲ್ಲ ಇದ್ರ ಪ್ರಕಾರನೇ ನಾನು ನೆಕ್ಸ್ಟು ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ಬ್ಲೌಸನ್ನು ಕಟ್ ಮಾಡ್ತೀನಿ ಮತ್ತು ಇದ್ರ ಪ್ರಕಾರನೇ ಸ್ಟಿಚಿಂಗ್ ಮಾಡಿ ನೋಡೋಣ. ಆವಾಗ ರಿಸಲ್ಟ್ ನಮ್ಗೆ ಏನು ಬರುತ್ತೆ ಅಂದರೆ, ಎಲ್ಲ ಕರೆಕ್ಟಾಗಿ ತೊಗೊಂಡು ಕಟ್ಟಿಂಗು ಸ್ಟಿಚಿಂಗ್ ಮಾಡಿದಾಗ ರಿಸಲ್ಟ್ ಏನು ಬರುತ್ತೆ ಅಂತಲೂ ಗೊತ್ತಾಗುತ್ತಲ್ಲ. ಈ ಕೆಲವೊಬ್ರಿಗೆ ಡೌಟ್ ಇತ್ತು, ಕೆಲವೊಬ್ರಿಗೆ ಏನಿತ್ತು ಹಾರ್ಮೋಲ್ ಹತ್ರ ರಿಂಕಲ್ಸ್ ಬರ್ತಾ ಇದೆ, ಶೋಲ್ಡ್ ಸ್ಲೀವ್ಸು ಕೆಲವೊಬ್ಬರು ಎಲ್ಲ ಬ್ಲೌಸ್ ಕರೆಕ್ಟಾಗಿ ಬರ್ತಿದೆ, ಸ್ಲೀವ್ಸ್ ಸರಿಗೆ ಬರ್ತಿಲ್ಲ ಅಂತ ಕೇಳಿದ್ರಿ, ಫ್ರಂಟು ಮತ್ತು ಬ್ಯಾಕಲ್ಲಿ ಡಿಫ್ರೆನ್ಸ್ ಬರ್ತಿದೆ ಅಂತ ಕೇಳಿದ್ರಿ. ನಾವು ಇದ್ರ ಪ್ರಕಾರ ನೀಟಾಗಿ ಕಟ್ ಮಾಡಿ ಸ್ಟಿಚ್ ಮಾಡಿದಾಗ ಅದರಲ್ಲಿ ರಿಸಲ್ಟ್ ಏನು ಬರುತ್ತೆ ಅಂತ ಹೇಳಿ ನೋಡೋಣ, ಓಕೆನಾ? ಈ ವಿಡಿಯೋ ನೋಡಿ ಪ್ರಾಕ್ಟೀಸ್ ಮಾಡಿ, ಎಲ್ಲರೂ ಮೆಷರ್ಮೆಂಟ್ ಯಾವ ರೀತಿ ತೊಗೋಬೇಕು ಅಂತೇಳಿ ಪ್ರಾಕ್ಟೀಸ್ ಮಾಡಿ. ಈ ರೀತಿ ಏನು ಅಳತೆ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿರಿ. ನೆಕ್ಸ್ಟ್ ಕ್ಲಾಸಲ್ಲಿ ಇದ್ರ ಪ್ರಕಾರನೇ ನಾನು ನಿಮಗೆ ಕಟ್ಟಿಂಗ್ ಹೇಳ್ಕೊಡ್ತೀನಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇರ್ತೀರಲ್ವ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ನೀವು ಕ್ಲಿಕ್ ಮಾಡಿದ್ರೆ ನಾನು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಬಂದ ತಕ್ಷಣ ನೀವು ಅವತ್ತಿಂದ ಏನಿರುತ್ತಲ್ಲ ಕ್ಲಾಸು, ನೀವು ಕೆಲಸ ಮಾಡಿ ಫ್ರೀ ಆದಾಗ ನೋಟಿಫಿಕೇಷನ್ ಬಂದ ತಕ್ಷಣ ವೀಡಿಯೋ ಓಪನ್ ಮಾಡಿಕೊಂಡು ನೀವು ಕಲ್ತ್ಕೋಬೋದು, ಓಕೆನಾ? Thank you.